Hi friends, welcome to my channel. ಇವತ್ತು ಬಂದು ಸೋಮವಾರ, ಆಗಲೇ ಟೈಮ್ ಎಂಟು ಗಂಟೆ ಆಗಿದೆ. ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಡುಗೆಗೆ ಬಂದು ಇವತ್ತು ಏನಿಲ್ಲ, ಕಡಲೆ ಅಂದರೆ ಶೇ ಕಡಲೆಕಾಯಿ ಚಟ್ನಿ ಮತ್ತು ಅನ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಶೇಂಗಾ ಬೀಜ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಚಟ್ನಿ ಮಾಡಿ ಅನ್ನ ಮಾಡ್ತೀನಿ. ಟೈಮ್ ಕೂಡ ಆಗಿದೆ ಆಗಲೇ, ಎಷ್ಟೊತ್ತಿಗೆ ಆಗಬೇಕಿತ್ತು. ಇನ್ನು ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ಮಾಡ್ತೀನಿ ಬೇಗ, ಎಷ್ಟೊತ್ತು ಚಟ್ನಿ ಅನ್ನ ಮಾಡೋದು. ಇನ್ನು ಬಟ್ಟೆ ಕೂಡ ನೆನೆಸಿದ್ದೀನಿ, ಬಟ್ಟೆ ಕೂಡ ಭಾಳ ಇದ್ದಾವೆ. ಬಿಸಿಲಂದ್ರೆ ಆಗಲೇ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ, ಆದರೂ ಒಗಿಬೇಕಲ್ವ, ಎಲ್ಲ ನೆನೆಸಿದ್ದೀನಿ. ಪಾತ್ರೆ ಕೂಡ ಹೊರ ಹೊರಗಡೆ ಇಟ್ಟಿದ್ದೀನಿ, ಅವನು ತೊಳಿಬೇಕು. ಒಂದು ಟಬ್ಬು ಫುಲ್ ಇದ್ದಾವೆ ಬಟ್ಟೆ. ಈ ಸರಿ ನನ್ನವೇ ಜಾಸ್ತಿ ಇದ್ದಾವೆ, ಅದಕ್ಕೋಸ್ಕರ ಎಲ್ಲ ಒಗಿಬೇಕು ಇವಾಗ. ಬೇಗನೆ ಆಗುತ್ತೆ, ಏನು ಅವೇನು ಕೊಳೆ ಆಗಿರಲ್ಲ, ಬೇಗ ಬೇಗ ಒಗ್ದಾಕಿದ್ರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೆಂಗೋಗುತ್ತೆ ಅನ್ನೋದು ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ಕೂಡ ಹಬ್ಬದ ಬ್ಯುಸಿಯಲ್ಲಿದ್ದೀರಾ ಅನಿಸುತ್ತೆ, ಇದ್ದೀರಾ ಅನ್ಸುತ್ತೆ ಅನ್ನೋದೇನೋ ಇದ್ದೀರಾ, ಎಲ್ರದ್ದು ಹಬ್ಬ ಅಲ್ವಾ, ಅದಕ್ಕೋಸ್ಕರ ಬ್ಯುಸಿ ಇರ್ತೀರಾ. ವೀಡಿಯೋಸು ಜಾಸ್ತಿ ಓಡ್ತಾ ಇಲ್ಲ, ಅದಕ್ಕೆ ನಾನು ಕೂಡ ಜಾಸ್ತಿ ವ್ಲಾಗ್ಸಿನ ಏನೂ ಮಾಡ್ತಾ ಇಲ್ಲ. ನೋಡಬೇಕು, ಹಬ್ಬ ಆದಮೇಲೆ ಆದಷ್ಟು ಮಾಡ್ತೀನಿ. ಇವಾಗ ಅವಾಗ ಅವಾಗೆಲ್ಲ ಸ್ವಲ್ಪ ಮಾಡಿರೋದೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊತೀನಿ, ಆ ಟೈಮ್ ಸಿಕ್ಕವಾಗ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಬ್ಯುಸಿ ಇರ್ತಾರೆ ಅದು ಇವಾಗ ಫುಲ್ಲು ಮನೆ ಕ್ಲೀನಿಂಗು ಮತ್ತು ಸಂತೆ, ಹಬ್ಬಕ್ಕೆ ಶಾಪಿಂಗ್ ಎಲ್ಲ ಮಾಡ್ತಾ ಇರ್ತೀರಲ್ವ, ಪಾಪ ನೋಡೋದಕ್ಕೂ ಕೂಡ ಟೈಮ್ ಇರಲ್ಲ. ಹಾಗೆ ಮತ್ತು ಕ್ರಿಕೆಟ್ ಮ್ಯಾಚ್ ಕೂಡ ಸ್ಟಾರ್ಟ್ ಆಗಿದೆ ಅಲ್ಲ, ಅದರಲ್ಲಿ ಕೂಡ ಕೆಲವು ಜನ ಎಲ್ಲ ಬ್ಯುಸಿ ಇರ್ತಾರೆ. ಅದಕ್ಕೆ ವೀಡಿಯೋಸ್ ಯಾವುದೂ ಕೂಡ ಸರಿಯಾಗಿ ಓಡ್ತಾ ಇಲ್ಲ. ಇರಲಿ, ಪರವಾಗಿಲ್ಲ, ನೋಡೋಣ ಅಂತೇಳಿ ಇನ್ನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಹೋಗ್ತಾ ಇಲ್ಲ ನಾನು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಇನ್ನು ನಾವು ಕೂಡ ಎಲ್ಲ ಕ್ಲೀನ್ ಮಾಡಬೇಕು, ಇದೆಲ್ಲ ಗೋಡೆಗೆ ಸುಣ್ಣ ಎಲ್ಲ ಬಡಿಬೇಕು ಬಳಿಬೇಕು. ನೋಡಬೇಕು ಹೆಂಗೆ ಹೋಗುತ್ತಂತ ಗೊತ್ತಿಲ್ಲ. ಹಬ್ಬ ಬೇರೆ ಹತ್ರ ಬಂತು. ಇನ್ನು ಸಂತೆ ಕೂಡ ಏನು ಮಾಡಿಲ್ಲ, ಮನೆಗೆ ಸಂತೆ ಮಾಡಬೇಕು, ಮತ್ತು ಬಟ್ಟೆ ತುಂಬ ಕೆಲಸ ಇದೆ. ಅದೆಲ್ಲ ದಿನ ಒಂದೊಂದು ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಬಟ್ಟೆ ಎಲ್ಲ ಒಗೆದ್ಬಿಡ್ತೀನಿ. ಬಟ್ಟೆ ಎಲ್ಲ ಸ್ವಲ್ಪ ಮನೇಲೆಲ್ಲ ಮುಕ್ಕಾಲು ಪರ್ಸೆಂಟ್ ಕೆಲಸ ಮುಗಿದ್ರೆ ಹೊರಗಿನ ಕೆಲಸ ಬೇಗ ಮುಗಿಸ್ಕೋಬೋದು ಅಂತ ಹೇಳಿ ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ ಇವತ್ತು ಒಂದೊಂದೇ. ಇನ್ನು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು, ಊರಿಗೆ ಹೋಗೋದು ಕೂಡ ಕ್ಯಾನ್ಸಲ್ ಆಯಿತು. ಇನ್ನು ಹಬ್ಬ ಆದಮೇಲೆ ಹೋಗ್ಬರೋಣ ಅಂತ ಹೇಳಿ. ಈ ಅಮಾವಾಸ್ಯೆ ಬಂದು ಸರಿ ಇಲ್ಲ, ಅಮಾವಾಸ್ಯೆ ಮಕ್ಕಳಿಗೆ ಇದು ಅಲ್ಲ ಅಂತ ಹೇಳಿ ಅಮಾವಾಸ್ಯೆ ಆದಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಈ ವರ್ಷ ತುಂಬ ಖುಷಿ ಇತ್ತು, ಅಲ್ಲಿ ಹಬ್ಬ ಮಾಡೋಣ ಊರಲ್ಲಿ ಅಂತ ಹೇಳಿ. ಇನ್ನು ಹೋಗೋಕ್ಕಾಗ್ತಾ ಇಲ್ಲ. ಇನ್ನು ನಾವೆಲ್ಲಿರ್ತೀವೋ ಅಲ್ಲೇ ಹಬ್ಬ ಮಾಡಬೇಕಲ್ವ, ಪೂಜೆ ಅಂತೂ ಮಾಡಲೇಬೇಕು. ಅದಕ್ಕೋಸ್ಕರ ಇಲ್ಲೇ ಮಾಡೋಣ ಅಂತ ಹೇಳಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ ಒಂದೊಂದನ್ನೇ. ಹಾಗೆ ನೀವು ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸ್ಟ್ಯಾಂಡೆಲ್ಲ ಖಾಲಿ ಇದೆ, ಇನ್ನು ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ದೀನಿ, ಅದೆಲ್ಲ ತೊಳಿಬೇಕು ಫ್ರೆಂಡ್ಸ್. ಫಸ್ಟ್ ಅಡುಗೆ ಮಾಡಿಬಿಟ್ಟು ಆಮೇಲೆ ಕೆಲಸ ಮಾಡ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ.
ಇನ್ನು ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಪ ಇರೋ ಪಾತ್ರೆ ಕೂಡ ಎಲ್ಲ ಹೊರಗಡೆ ಇಟ್ಟು, ಒಂದು ಸ್ವಲ್ಪ ಅನ್ನ ಅದೆಲ್ಲ ಇತ್ತು, ಮಿಕ್ಕಿತ್ತು, ಅದೆಲ್ಲ ತೆಗೆದು ಬೇರೆದ್ರಲ್ಲೇ ಇಟ್ಟು ಮತ್ತು ಸೈಡ್ಗೆ ಎತ್ತಿಟ್ಬಿಟ್ಟು ಇವಾಗ ಸ್ವಲ್ಪ ಮನೆಯಲ್ಲೇ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ನೆಲ ಎಲ್ಲ ಒರೆಸೋಣ ಅಂತ ಹೇಳಿ. ಇನ್ನು ಸೋಮವಾರ ಬಂದ್ರಂತೂ ಸೊ ವಾರದಲ್ಲಿ ಫಸ್ಟ್ನೇ ವಾರ ಸೋಮವಾರ ಬರುತ್ತಲ್ವ, ಅಲ್ಲಿಂದನೇ ಪೂಜೆ ಸ್ಟಾರ್ಟ್ ಆಗುತ್ತೆ. ಇನ್ನು ಸೋಮವಾರ ಪೂಜೆ, ಮತ್ತು ಮಂಗಳವಾರನೂ ವಾರ ಇರುತ್ತೆ, ಮಂಗಳವಾರ, ಬುಧವಾರ, ಮತ್ತು ಗುರುವಾರನೂ ಆಗಲೇ ವಾರ, ಶುಕ್ರವಾರನೂ ವಾರ, ಮತ್ತು ಶನಿವಾರ ಬಂದರೆ ಮನೆ ದೇವ್ರ ವಾರ. ಈ ಥರ ಕಂಟಿನ್ಯೂ ಆಗಿರುತ್ತೆ. ಅದಕ್ಕೆ ಒರೆಸ್ಲೇಬೇಕು, ಮನೆಯಲ್ಲಿ ಪೂಜೆ ಮಾಡಲೇಬೇಕಲ್ವ. ಇನ್ನು ಅದಕ್ಕೋಸ್ಕರ ಫಸ್ಟ್ ಎಲ್ಲ ಒಳಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಪಾತ್ರೆ ಬಟ್ಟೆ ನೋಡ್ಕೊಳೋಣ ಅಂತ ಹೇಳಿ ಈಗೆಲ್ಲ ಎತ್ತಿಟ್ಬಿಟ್ಟು ಇವಾಗ ಸ್ಟವ್ ತೊಳಿತಾ ಇದ್ದೀನಿ. ಸ್ಟವ್ ಅಂತೂ ತುಂಬ ಸ್ವಲ್ಪ ಗಲೀಜು ಆಗ್ತಾನೆ ಇರುತ್ತೆ ಅವಾಗ ಅವಾಗ. ನಾನು ಅಂದರೆ ಕ್ಲೀನ್ ಮಾಡ್ಕೊತೀನಿ, ಜಾಸ್ತಿ ಕೂಡ ಗಲೀಜಾಗೋಕೆ ಬಿಡಲ್ಲ. ಅವಾಗಿಂದ ಅವಾಗಲೇ ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ಎಲ್ಲ ಇದು ಮಾಡ್ತೀನಿ. ಇವಾಗ ಯಾವಾಗನೂ ಒಂದು ಸತಿ, ಒಂದು ವಾರದಲ್ಲಿ ಒಂದು ಸತಿ ಮಾತ್ರ ನಾನು ಸ್ಟವ್ ಸ್ಟವ್ಗೆ ಸ್ವಲ್ಪ ಸ್ಕ್ರಬ್ ಅದೆಲ್ಲ ಹಾಕಿ ಉಜ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ ದಿನಗಳಲ್ಲೆಲ್ಲ ಸ್ವಲ್ಪ ಕ್ಲೀನಾಗೆ ಯಾವ್ದು ಬಟ್ಟೆ ತೊಗೊಂಡ್ಬಿಟ್ಟು ಒರೆಸಿ ಕ್ಲೀನಾಗಿ ಇಟ್ಕೊತೀನಿ, ಜಾಸ್ತಿ ಉಜ್ಜೋಕೆ ಹೋಗಲ್ಲ. ಮುಂಚೆ ಅಂತೂ ವಾರದಲ್ಲಿ ಒಂದು ಮೂರು ಸತಿ ಅದನ್ನು ನಾನು ಸ್ಟವ್ ಎಲ್ಲ ಉಜ್ಜೋಕೆ ಹೋಗ್ತಾ ಇದ್ದೆ. ಅದಾಗಲೇ ಸ್ವಲ್ಪ ಕ್ರ್ಯಾಚ್ ಥರ ಆಗ್ತಾಯಿತ್ತು, ಮತ್ತು ಯಾಕೋ ಜಾಸ್ತಿ ಕೂಡ ಲೈಫ್ ಇರೋದಿಲ್ಲ ಆ ಥರ ಎಲ್ಲ ನಾವು ಇದು ಮಾಡಿದೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಜಾಸ್ತಿ ಇವಾಗ ಉಜ್ಜೋಕೆ ಹೋಗಲ್ಲ, ವಾರದಲ್ಲಿ ಒಂದು ಸತಿ ಮಾತ್ರ ಸ್ವಲ್ಪ ಚೆನ್ನಾಗಿ ಉಜ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ ದಿನಗಳಲ್ಲೆಲ್ಲ ಸುಮ್ಮನೆ ಹಿಂಗೆ ಬಟ್ಟೆ ತೊಗೊಂಡು ಒರೆಸ್ಬಿಡ್ತೀನಿ. ಇನ್ನು ಈ ಕಡೆ ಅಂತೂ ಗೋಡೆಗೆ ಏನಾದರೂ ಒಗ್ಗರಣೆ ಹಾಕಿದಾಗ, ಇಲ್ಲ ಮತ್ತು ಅನ್ನಕ್ಕಿಟ್ಟಾಗ ವಿಸಲ್ ಬಂದಾಗ, ಮತ್ತು ಈ ಕಡೆ ಬಂದು ಸ್ವಿಚ್ ಇದೆ ಅಲ್ವಾ ಆ ಕಡೆ, ಏನಾದರೂ ಮಿಕ್ಸಿಯಲ್ಲಿ ಖಾರ ರುಬ್ಬಬೇಕಾದ್ರೆ ಅದೆಲ್ಲ ಸ್ವಲ್ಪ ಸಿಡಿಯೋದೆಲ್ಲ ಆಗ್ತಾ ಇರುತ್ತೆ. ಅವಾಗವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇರ್ತೀನಿ, ಸ್ವಲ್ಪ ಡೀಪ್ ಕ್ಲೀನ್ ಥರನೇ ಮಾಡ್ತೀನಿ ಅಡುಗೆ ಮಾಡೋತ್ರ ಮಾತ್ರ. ಚೆನ್ನಾಗಿರಬೇಕು, ನಾವು ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರು ಕೂಡ ಒಂದೊಂದು ಸತಿ ಒಂಥರ ಕಾಣಿಸ್ತಾ ಇರುತ್ತೆ, ಅಲ್ಲಿ ತೊಳೆದಿದ್ದಾರೆ ಇಲ್ಲಪ್ಪ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ, ಆ ಥರನೇ ಕಾಣಿಸ್ತಾ ಇರುತ್ತೆ ಅಲ್ಲಿ. ಅದಕ್ಕೋಸ್ಕರ ಅವಾಗ ಅವಾಗ ನಾವು ಕ್ಲೀನ್ ಮಾಡ್ಕೊಳ್ಬೇಕಾದ್ರೆ ಹಿಂಗೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಮತ್ತು ಪೇಂಟ್ ಕೂಡ ಹಾಕ್ಸಿಲ್ಲಲ್ವ, ಅದು ವೈಟು ಇದು ಪೇಂಟ್ ಇರೋದ್ರಿಂದ ಅದು ಹಂಗೆ ಕಾಣಿಸ್ತಾ ಇರುತ್ತೆ, ಹೋಗೋದೇ ಇಲ್ಲ, ಎಷ್ಟು ಉಜ್ಜಿದ್ರು ಕೂಡ ಹೋಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಅವಾಗವಾಗೆಲ್ಲ ಹಿಂಗೆ ಎಣ್ಣೆ ಕಲೆ ಎಲ್ಲ ಆಗಿರುತ್ತಲ್ಲ, ಒರೆಸ್ಕೊಂಡ್ಬಿಡ್ತೀನಿ ನೀಟಾಗಿ, ಜಾಸ್ತಿ ಅದು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ಅಷ್ಟೇ, ನಮ್ಮ ಮನೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಬಂದು ಇವಾಗ ಬಾಗಿಲು ಕೂಡ ಅಷ್ಟೇ ಅವಾಗ ಅವಾಗ ತೊಳಿತಾ ಇರ್ತೀನಿ. ಇನ್ನು ಹಬ್ಬ ಬಂತು, ಇನ್ನು ತೋರಣ ಎಲ್ಲ ಸ್ವಲ್ಪ ನೆನೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂದ್ಸತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕಿದ್ದೀನಿ. ಮತ್ತೆ ಬರೇ ಬಾಗಿಲಾದ್ರೆ ಒಂಥರ ಪಿಚ್ಚ ಅಂದರೆ ಒಂಥರ ಅನಿಸುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ಇರಲಿ, ಇನ್ನು ಹಬ್ಬ ಬಂದಮೇಲೆ ಇನ್ನೊಂದ್ಸತಿ ಎಲ್ಲ ಸ್ವಲ್ಪ ಕ್ಲೀನಾಗಿ ನೆನೆಸ್ಬಿಟ್ಟು ಇಟ್ಕೊಳೋಣ ಅಂತ ಹೇಳಿ ಹಾಕಿದ್ದೀನಿ. ಇನ್ನು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ ಬಂದೆ. ಕ್ಲೀನ್ ಮಾಡಿದ ತಕ್ಷಣ ಇನ್ನು ಪಾತ್ರೆ ತೊಳೆ ಕೂತ್ಕೊಂಡ್ರೆ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇದ್ದಾನೆ. ನಾನು ಬಟ್ಟೆ ಎಲ್ಲ ನೆನೆಸಿದ್ರೆ ತೊಗೊಂಡೋಗಿ ಕಿತ್ತಾಕೋದು ಆ ಥರ ಎಲ್ಲ ಮಾಡ್ತಾ ಇದ್ದ. ಏನು ಮಾಡೋದು ಏನು ಮಾಡೋದಕ್ಕಾಗಲ್ಲ, ಮಲಗ್ ಟೈಮ್ ಆಗಿಬಿಟ್ಟಿದ್ದಾಗಲೇ ಮಲಗ್ಸೋಣ ಅಂದ್ರೂ ನಿದ್ದೆನೂ ಮಾಡ್ತಾ ಇಲ್ಲ, ಏನೂ ಇಲ್ಲ. ನನಗಂತೂ ಅವ್ನು ಹಿಡ್ದು ಹಿಡ್ದು ಸಾಕಾಗ್ಬಿಟ್ಟಿತ್ತು. ಇನ್ನು ಬಟ್ಟೆ ಒಗೆಯೋಕ್ಕಂತೂ ಕೂಡ ಬಟ್ಟೆ ಆಗೋವರೆಗೂ ಅವನು ಸುಮ್ಮನೆ ಇರೋದಿಲ್ಲ. ಮಕ್ಳು ಗೊತ್ತಲ್ಲ, ನೀರು ತುಂಬಿಡ್ತಾರೆ ನೀರೆಲ್ಲ ಚೆಲ್ಲೋದು, ಮತ್ತು ಒಗ್ ಒಗಿದೇ ಇರೋ ಬಟ್ಟೆನ ತೊಗೊಂಡೋಗಿ ನೀರಲ್ಲಿ ಅದ್ದೋದು, ಆ ಥರ ಎಲ್ಲ ಮಾಡೇ ಮಾಡ್ತಾನೆ. ಬಿಸಿಲು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಬಿಸಿಲಿದೆ, ಭಯ ಆಗುತ್ತೆ ಮಕ್ಕಳು ಜಾಸ್ತಿ ಬಿಸಿಲಲ್ಲಿದ್ದರೆ. ನನ್ನ ಮಗ ಅಂತೂ ಫುಲ್ಲು ಅವನ ಬಾಡಿ ಫುಲ್ ಹೀಟಿದೆ. ಈ ಬೇಸಿಗೆಗಂತೂ ಮೈ ಚುರುಕು ತೊಗೊತಾ ಇರುತ್ತೆ ಅವನಿಗೆ. ಅವಾಗ ಅವಾಗ ಹೇಳ್ತಾ ಇರ್ತಾನೆ. ಮತ್ತು ರೆಸಿಸ್ಟ್ ಮಾಡಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಮಕ್ಕಳು ಯಾವ ಥರ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಅವನು ರೆಸಿಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಹತ್ತು ಬಿಡ್ತಾನೆ, ಅವಾಗ ಗೊತ್ತಾಗುತ್ತೆ ಫುಲ್ಲು ಓವರ್ ಹೀಟ್ ಆಗಿಬಿಟ್ಟು ಬಾಡಿ ಇವಾಗ ಮೈ ಚುರುಕು ತೊಗೊಂಡ್ಬಿಟ್ಟಿದೆ ಅಂತ ಅನಿಸುತ್ತೆ ನನಗೆ. ಅದಕ್ಕೆ ನಾನು ಜಾಸ್ತಿ ಅವನ್ನ ಬಿಸಿಲಲ್ಲಿ ಬಿಡೋದಿಲ್ಲ. ಒಂದೊಂದು ಸತಿ ಎಷ್ಟು ಹಠ ಮಾಡ್ತಾ ಇರ್ತಾನೆ ಅಂದರೆ ಅವ್ನು ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ ನನ್ನ ಕೈಯಲ್ಲಿ, ಅಷ್ಟು ಹಠ ಮಾಡ್ತಾ ಇರ್ತಾನೆ. ಇನ್ನು ಮಲಗಿಸಿ ಮಲಗಿಸೋಣ ಅಂತಂದರೆ ಏನು ಮಾಡಿದ್ರು ಮಲಗಲಿಲ್ಲ. ಸದ್ಯ ಸಿಂಚನ ಅಂತ ಇದ್ದಾಳೆ, ಅವಳು ಸ್ಕೂಲಿಂದ ರಜೆ ಇದೆ ಅಲ್ವಾ, ಅವಳದ್ದು ಎಕ್ಸಾಮ್ ಮುಗಿಸ್ಕೊಂಡು ಊರಿಗೆ ಬಂದಿದ್ಲು. ಅವಳು ಹಾಸ್ಟೆಲಲ್ಲಿ ಇದ್ದು ಓದ್ಕೊತಾಳೆ. ಸದ್ಯ ಅವಳಿದ್ಲಲ್ಲ, ಅವನ್ ಅವಳನ್ನ ನೋಡ್ಕೊಬಿಟ್ಟಿದ್ದಾನೆ ಇವಾಗ. ಅಕ್ಕ ಅಕ್ಕ ಅಂತೇಳ್ಬಿಟ್ಟು ಅಲ್ಲೇ ಜೊತೆಗೆ ಇರ್ತಾನೆ. ಸದ್ಯ ಅಲ್ಲಿಗೆ ಹೋಗಿದ್ದ, ಬಟ್ಟೆ ಆಗೋವರೆಗೂ ಸರಿಯಮ್ಮ ಆಮೇಲೆ ಕರ್ಕೊಂಬ ಅಂತೇಳ್ಬಿಟ್ಟು ಇಲ್ಲೇ ಒಂದು ಒಂದು ಮನೆ ಬಿಟ್ಟು ಆ ಕಡೆ ಎರಡನೇ ಮನೆಯೇ ಅವ್ರ ಮನೆ, ಹತ್ರನೇ, ದೂರ ಏನಿಲ್ಲ. ಅವಾಗ ಅವಾಗ ಹಂಗೆ ನಾನು ನೋಡಿಕೊಂಡು ಸ್ವಲ್ಪ ಬೇಗನೆ ಬಟ್ಟೆ ಎಲ್ಲ ಒಗ್ದಾಕ್ತೆ. ಜಾಸ್ತಿ ಬಟ್ಟೆ ಇತ್ತು, ಮತ್ತು ಇನ್ನು ಬಿಟ್ಬಿಟ್ರಂತೂ ಇನ್ನು ಹಬ್ಬಕ್ಕೂ ಕೂಡ ಮಸ್ತ್ ಬಟ್ಟೆ ಆಗ್ತವೆ ಅಂತ ಹೇಳ್ಬಿಟ್ಟು ಅವಾಗ ಅವಾಗೆಲ್ಲ ಒಗೆದು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಈ ಸತಿನೇ ಸ್ವಲ್ಪ ಬಟ್ಟೆ ಏನೂ ಒಗ್ಯಕ್ಕೆ ಹೋಗಲಿಲ್ಲ ನಾನು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಆದ ಅಂತಲೇ ಹೇಳ್ಬೋದು. ಆದರೂ ಕೂಡ ಟೈಮ್ ಇತ್ತು, ಆಗಲೇ ಬಿಸಿಲು ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮಧ್ಯಾಹ್ನನೇ ಆಗಿತ್ತು. ನನ್ನ ಬಟ್ಟೆ ಎಲ್ಲ ಮನೆಯಲ್ಲೇ ಕ್ಲೀನ್ ಮಾಡಿ ಬಟ್ಟೆ ಒಗೆಯೋಷ್ಟೊತ್ತಿಗೆ ಮಧ್ಯಾಹ್ನ ಟೈಮ್ ಕೂಡ ಆಗಿತ್ತು. ಇನ್ನು ಅವಾಗಂತೂ ಸ್ವಲ್ಪ ಇನ್ನು ಚುರುಕಿರುತ್ತೆ ಬಿಸಿಲು, ಆದರೂ ಕೂಡ ಏನೇ ಮಾಡೋದಕ್ಕಾಗಲ್ಲ. ಕೆಲಸ ಅಂತ ಇಟ್ಕೊಂಡ್ಮೇಲೆ ಯಾವ ಬಿಸಿಲಾದ್ರೇನು ಏನು, ಫಸ್ಟ್ ಕೆಲಸ ಮುಗಿದ್ರೆ ಸಾಕು ಅಂತ ಅನಿಸ್ಬಿಟ್ಟಿರುತ್ತೆ. ಇನ್ನು ಹೊಲದಲ್ಲೇ ಕೆಲಸ ಮಾಡ್ತಾ ಇರ್ತಾರೆ, ತೋಟದಲ್ಲೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ನಾವು ಮನೇಲಿ ಮಾಡೋರೆ ಈ ಥರ ಅಪ್ಪ ಎಷ್ಟೊಂದು ಬಿಸಿಲಂತ ಕೂತ್ಕೊಂಡ್ರೆ ಅವ್ರು ಎಷ್ಟು ಕಷ್ಟಪಟ್ಟು ದುಡಿತಾ ಇರ್ತಾರೆ, ನಾವು ಅಟ್ಲೀಸ್ಟ್ ಇದಾದರೂ ಮಾಡ್ಕೋಬೇಕಲ್ವ ಅಂತ ಅನ್ಸುತ್ತೆ ಒಂದೊಂದು ಸತಿ. ಒಂದೊಂದು ಸರಿ ನೋಡಿದ್ರೆ ಅಪ್ಪ ಎಷ್ಟು ಬಿಸಿಲು ಅಂತ ಅನಿಸುತ್ತೆ. ಎಲ್ಲದಕ್ಕೂ ಕೂಡ ನಾವು ಯೋಚನೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡೋದ್ರೆ ಯಾವುದು ಕೂಡ ನಮಗೇನೋ ಇದು ಅನಿಸಲ್ಲ. ಆದರೂ ಕೂಡ ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ. ಇನ್ನು ಬಟ್ಟೆ ಎಲ್ಲ ಇವಾಗ ಒಗೆಯೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಸಾರಿ ಅಂತೂ ಹಬ್ಬಕ್ಕೆ ನಾನು ಬಟ್ಟೆ ತೊಗೊಳ್ಳಲ್ಲ, ಇನ್ನು ನನ್ನ ಮಗನಿಗೊಂದು ಜೊತೆ ಕೊಡಿಸ್ತೀನಿ. ಮತ್ತು ಅಪ್ಪ ಅಮ್ಮನಿಗೆ ಬಟ್ಟೆ, ಅಂದರೆ ಹಿರಿಯರಿಗೆ ಬಟ್ಟೆ ಏರಿಸ್ಬೇಕು ಅಂತಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ತೊಗೊಳೋಕ್ಕೋಸ್ಕರ ಇವಾಗ ನಾನು ತೊಗೊಳೋದು ಕ್ಯಾನ್ಸಲ್ ಆಯಿತು. ಇನ್ನು ಅಪ್ಪ ಅಮ್ಮನಿಗೆ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಹಾಕಿ ಬರಬೇಕು, ಮತ್ತು ಆ ಬಟ್ಟೆ ತೊಗೊಂಡು ಮತ್ತು ನಮ್ಮ ಅಣ್ಣನಿಗೆ ನಮ್ಮ ಅತ್ತಿಗೆ ಕೊಡಬೇಕು. ಆ ಥರ ಸ್ವಲ್ಪ ಇದಾಗಿದೆ, ಇವಾಗ ಕೊಡಲೇಬೇಕು ಅಂತ. ಅದಕ್ಕೋಸ್ಕರ ಅವ್ರಿಗೆ ಕೊಡಿಸಿದ್ರೆ ಇವಾಗ ನನಗೂ ಇದಾಗುತ್ತೆ ಅಂತ ಹೇಳಿ ಸದ್ಯ ಏನು ನನಗೇನು ಬೇಡ, ಅವ್ರಿಗೆ ಕೊಡ್ಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಹೋಗಬೇಕು, ಬಟ್ಟೆ ಥರ ಕೂಡ ಹೋಗಿಲ್ಲ. ಇನ್ನು ಮನೆಯಲ್ಲಿ ಸ್ವಲ್ಪ ರೇಷನ್ನು ಏನೂ ತೊಗೊಂಬಂದಿಲ್ಲ, ಹಾಗೆ ಒಂದೊಂದೇ ಮಾಡ್ಕೊಳೋಣ ನಿಧಾನಕ್ಕಂತ ಹೇಳಿ ಓ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ರು ಯುಗಾದಿಗೆ ಹಿರಿಯರ ಹಬ್ಬ ಮಾಡ್ತಾರೆ, ಕೆಲವರು ದಸರಾ ಹಬ್ಬಕ್ಕೆ, ಮತ್ತು ಕೆಲವರು ದೀಪಾವಳಿ ಹಬ್ಬಕ್ಕೆ ಹಿರಿಯರ ಹಬ್ಬ ಮಾಡ್ತಾ ಇರ್ತಾರೆ. ನಾವು ಬಂದು ಈ ಕಡೆ ಸೈಡೆಲ್ಲ ಯುಗಾದಿ ಹಬ್ಬಕ್ಕೇನೆ ನಾವು ಈ ಹಿರಿಯರ ಹಬ್ಬ ಮಾಡೋದು. ಅದಕ್ಕೋಸ್ಕರ ನೀವು ಕೂಡ ಯಾವ ಈ ಟೈಮಲ್ಲಿ ಹಿರಿಯರ ಹಬ್ಬ ಮಾಡ್ತೀರ ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ಕೆಲವು ಜ ಕೆಲವೊಂದು ಕಡೆ ಆ ಥರನೇ ಸಂಪ್ರದಾಯ ಇದೆ. ಕೆಲವರು ಯುಗಾದಿಗೆ ಮಾಡ್ತಾರೆ, ಕೆಲವರು ದಸರಕ್ಕೆ, ದೀಪಾವಳಿಗೆ ಆ ಥರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ನಾವು ಕೂಡ ಯುಗಾದಿಗೇನೆ ಮಾಡೋದು. ಇನ್ನು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇವಾಗೆಲ್ಲ ಜಾಲಿಸಿ ಒಣಗಾಕ್ತಾ ಇದ್ದೀನಿ. ಎಲ್ಲ ಒಗೆದ್ಬಿಟ್ಟು ಆಮೇಲೆ ಲಾಸ್ಟಲ್ಲೆಲ್ಲ ಸ್ವಲ್ಪ ಎರಡು ಎರಡು ಹತ್ರ ಎರಡು ಸರಿ ನೀರೆಲ್ಲ ಜಾಲಿಸಿ ಒಣಗಾಕಿದ್ರೆ ಕ್ಲೀನ್ ಆಗುತ್ತೆ. ಇನ್ನೇನು ಒಂದು ಕಡೆ ಬಟ್ಟೆ ಒಣಗಾಕೋ ಒಂದು ಕಡೆ ಅಷ್ಟೊಂದು ಬಿಸಿಲಿದೆ, ಚೆನ್ನಾಗಿ ಬೇಗನೆ ಒಣಗಿಬಿಡುತ್ತೆ. ಇನ್ನು ಸಾಯಂಕಾಲ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಫುಲ್ಲು ಒಣಗೋಗ್ಬಿಟ್ಟಿರ್ತವೆ ಬಟ್ಟೆದೇನು ತಾಪತ್ರಯ ಇಲ್ಲ ಸದ್ಯ ಈಗ. ಇನ್ನೊಂದು ವಿಷಯ, ಆಗಲೇ ಒಂದು ಮಳೆ ಬಂದೋಯ್ತು ನಮ್ಮ ಕಡೆ. ಮೊನ್ನೆ ರಾತ್ರಿ ಮಳೆ ಬಂತು. ಅಂದರೆ ಯಾವಾರ ಅಂದರೆ ಶನಿವಾರ ಶನಿವಾರ ನೈಟ್ ಅನಿಸುತ್ತೆ. ಶನಿವಾರ ನೈಟ್ ಒಂದ್ಸತಿ ಮಳೆ ಬಂತು ನಮಗೆ. ಚೆನ್ನಾಗಿ ಬಂತು. ಒಂದು ಸ್ವಲ್ಪ ಗುಡುಗು ಬಂತು, ಮತ್ತು ಸಿಡಿಲು ಕೂಡ ಬಂತು, ಒಂದು ಸ ಮಿಂಚು ಕೂಡ ಮಿಂಚುತ್ತಾ ಮತ್ತು ಮಳೆ ಕೂಡ ಚೆನ್ನಾಗಿ ಬಂತು. ಒಂದು ಸ್ವಲ್ಪ ಬಂದಿದ್ದು, ಒಂದು ಇಪ್ಪತ್ತು ನಿಮಿಷ ಅನಿಸುತ್ತೆ, ಇಪ್ಪತ್ತು ನಿಮಿಷ ಬಂತು ಮಳೆ. ಬಂದರೂ ಕೂಡ ಸಖತ್ತು ಜೋರಾಗಿ ಬಂತು. ಹೆಂಗೆ ಭೂಮಿ ತಾಯಿ ತಂಪಾದ್ಲ ಅಂತ ಅನಿಸುತ್ತೆ, ಅಷ್ಟು ಜೋರಾಗಿ ಬಂತು. ಇದೇನಪ್ಪ ಬಿಡುತ್ತೆ ಇಲ್ಲ ಅಂತ ಅಂದ್ಕೊಂಡಿದ್ವಿ, ಸದ್ಯ ಬಿಡ್ತು. ಫಸ್ಟ್ನೇ ಮಳೆ ಅಂತೂ ವರ್ಷದಲ್ಲಿ ಬಂತು, ನೈಟ್ ಬಂತು ಮಳೆ. ಹಾಗಾಗಿ ಕರೆಂಟ್ ಕೂಡ ಇರಲಿಲ್ಲ, ಕರೆಂಟ್ ಹೋಗಿತ್ತು. ಇನ್ನು ನಾವು ಏನು ಕೂಡ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ತುಂಬ ಖುಷಿ ಇತ್ತು ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಫಸ್ಟ್ ಟೈಮ್ ಮಳೆ ಬಂತು. ಇನ್ನು ಗೊತ್ತಲ್ವಾ, ಇಷ್ಟು ದಿನ ಮಳೆ ಇರಲಿಲ್ಲ. ಹೊರಗೆ ಎಲ್ಲೆಲ್ಲಿ ಎಲ್ಲಂದ್ರೆಲ್ಲ ಇಟ್ಟಿರ್ತೀವಿ ನಾವು ಏನಾದರೂ ಸಾಮಾನು ಅದೆಲ್ಲ. ಮತ್ತು ಸಡನ್ನಾಗಿ ಮಳೆ ಬಂದರೆ ಅದ್ರ ಕಡೆ ಗಮನ ಹೋಗ್ಬಿಡುತ್ತೆ, ಅದು ನೆಂದೋಗುತ್ತೆ, ಇದು ನೆಂದೋಗುತ್ತೆ. ಮತ್ತು ಬೇಗ ಹೋಗಿ ತೊಗೊಂಬಂದ್ಬಿಡ ಇಟ್ಟು ಒಳಗೆ ತೊಗೊಂಬರೋಣ ಅಂತ ಅದರಿಂದ ಸ್ವಲ್ಪ ಇದಾಯಿತು. ಮತ್ತು ಕರೆಂಟ್ ಕೂಡ ಹೋಗಿತ್ತಲ್ವ, ಇನ್ನು ಅದಕ್ಕೆ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ ನನಗೆ. ಇನ್ನು ಫೈನಲಿ ಚಿಕ್ಕಮ್ಮರ ಮನೆ ಹತ್ರ ಹೋದೆ. ಅಲ್ಲಿ ನೋಡ್ತಾ ಇರ್ಬೋದು, ಸಂಡಿಗೆ ಎಲ್ಲ ಒಣಗ ಒಣಗಾಕಿತ್ತು. ಒಣಗಾಕ್ಬಿಟ್ಟು ಇನ್ನು ಹಳ್ಳಿ ಕಡೆ ಗೊತ್ತಲ್ಲ, ಸ್ವಲ್ಪ ನಾಯಿ ಕಾಟ ಜಾಸ್ತಿ ಇರುತ್ತೆ. ಅದಕ್ಕೆ ಚಿಕ್ಕಮ್ಮ ಸೊಳ್ಳೆ ಪರದೆ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಇದು ಮಾಡಿದರು, ಎಲ್ಲ ಒಣಗಾಕಿದ್ರು. ಇನ್ನು ಬಟ್ಟೆ ಕೂಡ ಇಷ್ಟು ಬಟ್ಟೆ ಇತ್ತು, ಇಷ್ಟೆಲ್ಲ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಎಲ್ಲ ಒಣಗಾಕಿದ್ದೆ. ಇನ್ನು ನನ್ನ ಮಗ ಮಧ್ಯಾಹ್ನ ಒಂದು ಕಾ ಒಂದು ಕಾಲು ಏನಾಗಿತ್ತು ಅಷ್ಟರವರೆಗೂ ಕೂಡ ಮಲ್ಕೊಂಡಿರ್ಲಿಲ್ಲ. ಅವಳು ಸಿಂಚನ ಜೊತೆ ಆಟ ಆಡ್ಕೊಂಡು ಸುಮ್ಮನೆ ಇದೆ. ಇನ್ನು ಸ್ನಾನ ಮಾಡಿಸ್ಬಿಟ್ಟು ಮಲಗ್ಸೋಣ ಅಂತ ಹೇಳಿ ಅಂದ್ಕೊಂಡೆ. ಆದರೂ ಕೂಡ ಒಂದು ಎರಡೂವರೆ ಆದರೂ ಕೂಡ ಅವ್ನು ಮಲಗಲೇ ಇಲ್ಲ. ಇನ್ನು ಬಲವಂತ ಮಾಡಿ ಮಲಗ್ಸೋದೇನು, ನಿದ್ದೆ ಬಂದರೆ ಅವನೇ ಮಲ್ಕೊತಾನೆ ಬಿಡು ಅಂತ ಹೇಳಿ ಇನ್ನು ಸುಮ್ಮನೆ ಅದೇ. ಏನು ಹೇಳಿ ಬೆಳಿಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮಲಗಿಸ್ಬಿಟ್ರೆ ಅಟ್ಲೀಸ್ಟ್ ಚೆನ್ನಾಗಿ ನಿದ್ದೆ ಮಾಡೋ ಮಕ್ಕಳು ಒಂದು ಎರಡು ಗಂಟೆ ಎರಡೂವರೆವರೆಗೂ ಮಲ್ಕೊತಾರೆ. ಬೇಗ ಅಂದರೆ ಬೇಗ ಮಲಗಿಸ್ಬಿಟ್ಟು ಬೇಗ ಎಬ್ಬರಿಸ್ಬಿಡ್ಬೇಕು. ಮತ್ತು ನೈಟ್ ತುಂಬ ಕಾಟ ಕೊಟ್ಬಿಡ್ತಾರೆ. ನೈಟು ಒಂದು ಎಂಟು ಗಂಟೆಗೆ ಎಂಟೂವರೆಗೆ ಹಂಗೆ ಮಲ್ಕೊಂಬಿಟ್ರೆ ಮಧ್ಯರಾತ್ರಿ ಎಲ್ಲ ಎದ್ದೊಳಗೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ನನ್ನ ಮಗ ಅಂತೂ ಹಂಗೇನೆ, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಮಲ್ಕೊಂಬಿಟ್ರೆ ಮತ್ತೆ ಸಂಜೆ ಆಗುತ್ತೆ ಮಧ್ಯಾಹ್ನ ಟೈಮು ಎದ್ದೊಳೋಷ್ಟೊತ್ತಿಗೆ. ಇನ್ನು ಸಂಜೆ ಎದ್ಬಿಟ್ಟು ಮತ್ತೆ ನಾವು ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಮಲಗಿಸ್ಬಿಟ್ರೆ ಪಾಪ ಅವ್ರಿಗೆ ನಿದ್ದೆನೇ ಬರೋದಿಲ್ಲ. ಅವಾಗ ಅವಾಗ ಎದ್ದು ಕಿರಿಕ್ ಮಾಡ್ತಾನೆ ಇರ್ತಾನೆ. ಇನ್ನು ಅದಕ್ಕೋಸ್ಕರ ನಾನು ಇವತ್ತು ಲೇಟ್ ಆಗಿಬಿಡ್ತು ಬಿಡಿ, ಇನ್ನೇನು ಲೇಟ್ ಆಗಿಬಿಟ್ಟಿದೆ, ಯಾವಾಗ ಮಲ್ಕೊತಾನೆ ಮಲ್ಕೊಳ್ಳಿ, ಆಮೇಲೆ ಎಲ್ಲ ಎಬ್ಬರಿಸ್ಬಿಡೋಣ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಅವನು ಎಷ್ಟೊತ್ತಾದರೂ ಕೂಡ ಮಲಗಲಿಲ್ಲ. ಇನ್ನು ಸ್ವಲ್ಪ ಟೀ ಕುಡಿಯೋಣ ಅಂತ ಅನಿಸ್ತು, ಟೀ ಕೂಡ ಇಟ್ಟಿದ್ದೀನಿ.
ಇನ್ನು ಸ್ವಲ್ಪ ಕ್ಯಾರೆಟ್ ಅದೆಲ್ಲ ಇತ್ತು, ಸಂಜೆಗೆ ಅಡುಗೆಗೆ ಹಂಗೆ ಯೋಚನೆ ಮಾಡಿಕೊಂಡು. ಇನ್ನು ಬೆಳಗ್ಗೆದು ಚಟ್ನಿ ಅನ್ನ ಹಂಗೆ ಮಿಕ್ಕಿತ್ತು ಒಂದು ಸ್ವಲ್ಪ, ಇನ್ನು ಅದು ಕೂಡ ಆಗುತ್ತೆ ಅಂತ ಹೇಳಿ ಎಲ್ಲ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ. ನಾನು ಬಂದು ಬೆಲ್ಲದ ಟೀ ಏನೇ ಮಾಡೋದು, ನನಗೆ ಬೆಲ್ಲದ ಟೀ ಅಂದರೆ ತುಂಬ ಇಷ್ಟ. ಸಕ್ಕರೆ ಆದಷ್ಟು ಕಡಿಮೆನೇ ನಾನು ಸಕ್ಕರೆ ಯೂಸ್ ಮಾಡೋದು. ಇವಾಗ ಬಿಸಿ ಬೇಸಿಗೆ ಕಾಲ ಅಲ್ವಾ, ಇವಾಗ ಶರ್ಬತ್ತೆಲ್ಲ ಮಾಡ್ಕೊಂಡು ಕುಡಿಬೇಕು. ಹೇಳ ಹೇಳ್ಬೇಕಂದ್ರೆ ನಿಂಬೆಹಣ್ಣೆಲ್ಲ ತೊಗೊಂಬಂದು ಇನ್ನು ಅವಾಗ ಅವಾಗ ಸ್ವಲ್ಪ ಫ್ರಿಜ್ಜಲ್ಲಿ ತಣ್ಣಗಿರೋ ನೀರು ಇಟ್ಬಿಟ್ಟು ಒಂದು ಚಂಬಲ್ ತುಂಬಿಟ್ಟು ಆಮೇಲೆ ಸ್ವಲ್ಪ ಸಕ್ಕರೆ ಮತ್ತು ನಿಂಬೆಹಣ್ಣೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಅದು ಇವಾಗ ಎಲ್ಲ ಕೂಡ ಅಭ್ಯಾಸನೇ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೊಂಡ್ಬಿಟ್ರೆ ತಿನ್ನ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಶರ್ಬತ್ತು ಕುಡಿತಾ ಇರಬೇಕು, ಸ್ವಲ್ಪ ಬಾಡಿ ಹೀಟಾಗಿದ್ದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಥರ ಕೂಡ ಮಾಡ್ಕೊತೀನಿ ಒಂದೊಂದು ಟೈಮು. ಇನ್ನು ನಮ್ಮ ಯಜಮಾನ್ರ ಕಡೆ ಊರ ಕಡೆ ಆದರೂ ಬೆಲ್ದಣ್ಣು ಸಿಗುತ್ತೆ. ಬೆಲ್ದಣ್ಣು ಅಂದರೆ ಸಿಕ್ಕಾಪಟ್ಟೆ ಬೆಲ್ದಣ್ಣು ಸಿಗುತ್ತೆ ಆ ಕಡೆ ಅಂತೂ. ಹೋಗಿದ್ರೆ ಚೆನ್ನಾಗಿ ತಿನ್ಬೋದಾಗಿತ್ತು ಮತ್ತು ತೊಗೊಂಬರ್ಬೋದಾಗಿತ್ತು. ಹೋಗೋಕ್ಕಾಗ್ತಾ ಇಲ್ಲ ಈ ಹಬ್ಬದಲ್ಲಿ. ಹಬ್ಬ ಮುಗಿಸ್ಕೊಂಡು ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಹಾಯ್ ಫ್ರೆಂಡ್ಸ್, ಈಗ ಟೈಮು ಐದು ಮುಕ್ಕಾಲು ಆಗ್ತಾ ಇದೆ. ಮತ್ತು ಅದಕ್ಕೆ ಅಡುಗೆ ಮಾಡೋಣ ಅಂತ ಹೇಳಿ ಇನ್ನು ಬೆಳಗ್ಗೆದು ಸ್ವಲ್ಪ ಚಟ್ನಿ ಅನ್ನ ಇದೆ, ಅದ್ರ ಜೊತೆಗೆ ಚಪಾತಿ ಮಾಡ್ತೀನಿ. ಮತ್ತು ಕ್ಯಾರೆಟ್ ಇತ್ತು, ತುಂಬ ದಿನ ಆಯ್ತು ಕ್ಯಾರೆಟು, ಅವತ್ತು ಒಂದು ವಿಡಿಯೋ ಮಾಡಿದೆ ಅನಿಸುತ್ತೆ. ಇಷ್ಟಿದೆ ಕ್ಯಾರೆಟು, ಎಲ್ಲ ತೊಳೆದಿಟ್ಟಿದ್ದೀನಿ ನೀಟಾಗಿ. ಅದು ಪಲ್ಯ ಮಾಡ್ತೀನಿ ಇವಾಗ. ಚಪಾತಿ ಇಟ್ಟು ಕಲಸಿಟ್ಟಿದ್ದೀನಿ ಒಂದು ಸ್ವಲ್ಪ. ಚಪಾತಿ ಮಾಡಿಬಿಟ್ಟು ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ಹೇಳಿ. ಇನ್ನು ಬೆಳಗ್ಗೆದೆ ಅನ್ನ ಐತಲ್ವ, ಅನ್ನ ಜೊತೆಗೆ ಸ್ವಲ್ಪ ಚಟ್ನಿ ಕೂಡ ಇದೆ. ಇನ್ನು ಚಟ್ನಿ ಜೊತೆಗೆ ಅನ್ನಕ್ಕಾಗುತ್ತೆ, ಮತ್ತು ಚಪಾತಿ ಕೂಡ ಆಗುತ್ತೆ ಚಟ್ನಿ. ಇನ್ನು ಕ್ಯಾರೆಟ್ ಪಲ್ಯ ಮಾಡಿರ್ತೀನಲ್ವ, ಪಲ್ಯ ಕೂಡ ಅಡ್ಜಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಪಲ್ಯ ಮಾಡ್ತೀನಿ ಇವಾಗ. ಇನ್ನು ಒಂದು ಮೊಸರು ಪ್ಯಾಕೆಟ್ ತರಿಸ್ಕೊಂಡ್ರೆ ಸಾಕಾಗುತ್ತೆ ಊಟಕ್ಕೆ, ಇನ್ನೇನು ಎಕ್ಸ್ಟ್ರಾ ಏನೂ ಬೇಕಾಗಿಲ್ಲ ಅದಕ್ಕೋಸ್ಕರ. ಇನ್ನು ಅನ್ನ ಕೂಡ ಮಿಕ್ಕಿತ್ತಲ್ಲ, ಹಂಗೆ ಇಟ್ಟಿದ್ದೆ, ಫ್ರೆಶ್ ಆಗಿದೆ. ಎಷ್ಟು ದಿನ ಆಯಿತು ತೊಗೊಂಬಂದು, ತುಂಬ ಫ್ರೆಶ್ ಆಗಿದೆ. ಇವಾಗ ತರಿಸಿದ್ದೀವಿ ಅನ್ನೋ ಥರ ಇದೆ, ಚೆನ್ನಾಗಿದೆ. ಇಡ್ಲಿ ಪಲ್ಯ ಮಾಡ್ತೀನಿ, ನನ್ನ ಮಗ ಕೂಡ ತಿಂತಾನೆ, ಅದಕ್ಕೋಸ್ಕರ ಮಾಡಿ ಮುಗಿಸ್ಬಿಡ್ತೀನಿ. ಬನ್ನಿ ನೋಡೋಣ ಹೆಂಗೋಗುತ್ತೆ ಇವತ್ತಿನ ದಿನ. ಮತ್ತೆ ಪಲ್ಯ ಚಪಾತಿ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ಏನಪ್ಪ
ಇನ್ನು ಪಲ್ಯ ಕೂಡ ರೆಡಿ ಆಯಿತು. ಸಿಂಪಲಾಗಿ ಎಲ್ಲ ಕ ಈರುಳ್ಳಿ, ಟೊಮೊಟೊ, ಹಸಿರುಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪದೆಲ್ಲ ಕಟ್ ಮಾಡಿಕೊಂಡು ಈ ಥರ ಮಾಡಿದೆ. ಟೊಮೊಟೊ ಹಣ್ಣಿಗಂತೂ ಕಾಣಿಸ್ತಾನೆ ಇಲ್ಲ, ಇನ್ನು ಗೊತ್ತಿರ್ಬೋದು. ಮತ್ತು ಕ್ಯಾರೆಟು ಕಲರು, ಟೊಮೊಟೊ ಹಣ್ಣಿನ ಕಲರ್ ಕೂಡ ಸೇಮ್ ಇರುತ್ತೆ, ಅದಕ್ಕೋಸ್ಕರ ಸರಿಯಾಗಿ ಕಾಣಿಸ್ತಿಲ್ಲ. ಪಲ್ಯ ಅಂತೂ ಸೂಪರಾಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸಿಂಪಲಾಗಿ ಮಾಡ್ತೀನಿ ನಾನೇನು ಜಾಸ್ತಿ ಹಾಕೋಕ್ಕೋಗಲ್ಲ. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಕಡಲೆಬೇಳೆ ತಿನ್ನಬೇಕಾದ್ರೆ ಚ ಬಾಯಿಗೆ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಚಪಾತಿ ಬೇರೆ ಅಲ್ವಾ ಕಾಂಬಿನೇಷನ್ನು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ಬರ ಕಡಲೆಬೇಳೆ ಹಾಕಲಿಲ್ಲ ಅಂದರೆ ಬರೀ ಕ್ಯಾರೆಟ್ ಅಲ್ವಾ, ಅದೊಂಥರ ಅನಿಸ್ತಾ ಇರುತ್ತೆ ತಿನ್ನೋದಕ್ಕೂ ಕೂಡ. ಇನ್ನು ಕಡಲೆಬೇಳೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ, ಇನ್ನು ಸ್ವಲ್ಪ ಉಪ್ಪೆಲ್ಲ ಹಾಕಿ, ಆಮೇಲೆ ಕ್ಯಾರೆಟ್ ಇರುತ್ತಲ್ವ ತುರಿದಿಟ್ಟಿರೋದು, ಕ್ಯಾರೆಟ್ ಕೂಡ ಹಾಕ್ಬಿಟ್ಟು
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಮೂರು ನಿಮಿಷ ಹಂಗೆ ಚೆನ್ನಾಗಿ ಕುದಿಸೋ, ಅದರಲ್ಲೇ ಆ ಬೇಲೆ ಚೆನ್ನಾಗಿ ಬೆಂದ್ಕೊಬಿಡುತ್ತೆ. ಅದು ಜಾಸ್ತಿ ಕೂಡ ಏನು ಉರಿ ಇಡೋಂಗಿಲ್ಲ. ಒಳಗಡೆ ಉಪ್ಪೆಲ್ಲ ಹಾಕಿರ್ಬೇಕಾದ್ರೆ ಒಳಗಡೆನೆ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇನ್ನು ನಾನು ಬಂದು ಕ್ಯಾರೆಟ್ ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಅದಕ್ಕೋಸ್ಕರ ಹಸಿರು ಮೆಣಸಿನ್ಕಾಯಿ ಒಂದೆರಡು ಜಾಸ್ತಿ ಹಾಕ್ಬಿಟ್ಟಿದ್ದೆ. ಅದು ಸ್ವಲ್ಪ ಖಾರ ಅಂತಲೇ ಅನ್ನಿಸ್ತು. ಆದರೂ ಕೂಡ ನಮಗೆ ದೊಡ್ಡವ್ರಿಗೆ ಸರಿ ಹೋಗುತ್ತೆ ತಿನ್ನೋದಕ್ಕೆ, ಮಕ್ಳು ಇರ್ತಾರಲ್ವ, ಮಕ್ಳಿಗೋಸ್ಕರ ಸ್ವಲ್ಪ ಕಡಿಮೆ ಹಾಕ್ಬೇಕಾಗಿತ್ತು. ಪಾಪ ನನ್ನ ಮಗ ಚಟ್ನಿಯಲ್ಲೇ ತಿಂದ, ಪಲ್ಯ ಸ್ವಲ್ಪ ಮಿಕ್ಸ್ ಮಾಡಿ ತಿನ್ಸಿದ್ರೆ ತಿನ್ನಲಿಲ್ಲ, ಖಾರ ಆಯ್ತು ಅಂತ ಹೇಳ್ಬಿಟ್ಟು. ಇನ್ನು ಚಟ್ನಿ ಇತ್ತಲ್ವ, ಆರಾಮ್ಸೆ ಚಟ್ನಿ ಚಪಾತಿ ತಿಂದ. ಅವನಿಗೂ ತುಂಬ ಇಷ್ಟ ಚಪಾತಿ ಅಂದರೆ, ಯಾವಾಗಲೂ ಕೂಡ ಚಪಾತಿ ಚಪಾತಿ ಅಂತ ಹೇಳ್ತಾ ಇರ್ತಾನೆ. ಆದರೂ ಕೂಡ ಮಕ್ಕಳಿಗೆ ಇವಾಗ ಬೇಸಿಗೆ ಬೇರೆ ಅಲ್ವಾ, ಜಾಸ್ತಿ ತಿನ್ನಿಸೋ ಹಾಗಿಲ್ಲ. ಅದು ನೋಡ್ಕೊಬಿಟ್ಟು ನಾನು ಅವನಿಗೆ ಕೊಡ್ತಾ ಇರ್ತೀನಿ. ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಮುಗೀತು. ಇನ್ನು ಆಗಲೇ ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆಂದ್ಕೊಂಡ್ಬಿಟ್ಟಿತ್ತು. ಇನ್ನು ಚಪಾತಿ ಕೂಡ ಚ ಉಜ್ಜಿಬಿಟ್ಟು ಇವಾಗ ಬೇಯಿಸ್ತಾ ಇದ್ದೀನಿ. ನಾನು ಬಂದು ಇವಾಗ ಪ್ಲೇನ್ ಚಪಾತಿನೇ ಮಾಡ್ತಾಯಿದ್ದೀನಿ. ಇನ್ನು ನನ್ನ ತಮ್ಮ ಎಣ್ಣೆ ಹಾಕಿದ್ರೆ ಅವನು ತಿನ್ನಲ್ಲ, ಅಷ್ಟೊಂದು ಇಷ್ಟಪಡಲ್ಲ ಅವನು. ಇನ್ನು ಅವನಿಗೋಸ್ಕರ ನಾನು ಸಪ್ರೇಟ್ ಸಪ್ರೇಟ್ ಇನ್ನೇನು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪನೇ ಚಪಾತಿ ಮಾಡಿದ್ದಲ್ವ, ಅದಕ್ಕೋಸ್ಕರ ಹಂಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದಂಗೆ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಚಪಾತಿ ಕೂಡ. ಈ ಥರ ಕೆಲವರು ಹೇಳ್ತಾರೆ, ಬರೇ ನೀರು ಅಂದರೆ ಎಣ್ಣೆ ಹಾಕಿ ಚಪಾತಿ ಬೇಯಿಸೋದಕ್ಕೂ ಹಂಗೆ ಬೇಯಿಸೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದು ಹಂಗೆ ಬೇಯಿಸಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ, ನಾವೆಲ್ಲ ಕೂಡ ಬೇಯಿಸೋದ್ರಲ್ಲಿ ಡಿಪೆಂಡ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ಮೆತ್ತಗೆ ಕೂಡ ಇರುತ್ತೆ ಚಪಾತಿ. ಮತ್ತು ಹಿಟ್ಟು ಕೂಡ ಬೇಗ ಕಲಸಿ ಇಟ್ಟಿರ್ತೀನಲ್ವ, ಸಾಫ್ಟಾಗಿ ಕೂಡ ಬರುತ್ತೆ, ಏನು ಗಟ್ಟಿ ಅಂತ ಅನಿಸಲ್ಲ, ಏನಿಲ್ಲ. ನಾನು ಸ್ವಲ್ಪ ನೀಟಾಗೆಲ್ಲ ಸ್ವಲ್ಪ ಅದನ್ನು ಸುತ್ತ ಅಂದರೆ ತಿರುಗಿಸಿ ತಿರುಗಿಸಿ ಹಾಕ್ತಾಯಿದ್ರೆ ಚೆನ್ನಾಗಿ ಬರುತ್ತೆ. ಅಂದರೆ ಬೇಗ ಸೀದೋಗೋ ಚಾನ್ಸ್ ತುಂಬ ಇರುತ್ತೆ ಇದು ಒಣ ರೊಟ್ಟಿ, ಅದಕ್ಕೆ ನೋಡ್ಕೋಬೇಕು. ಎಣ್ಣೆ ಹಾಕಿದ್ರೆ ಬೇಗ ಅದು ಸೀದೋಗೋದಿಲ್ಲ. ಇದು ಪ್ಲೇನಾಗಿ ನಾವು ಬೇಯಿಸ್ತೀವಲ್ವ, ಆವಾಗ ಸ್ವಲ್ಪ ಸೀದೋಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ಟೈಮ್ ಹಿಡ್ದು ಟೈಮ್ ಇದ್ದರೂ ಅಂದರೆ ಟೈಮ್ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನನ್ನ ಮ ತಮ್ಮನಿಗೋಸ್ಕರ ಕೂಡ ನಾನು ಎಲ್ಲ ಚಪಾತಿನೂ ಎಣ್ಣೆ ಹಾಕ್ತಿದ್ದಂಗೆ ಬೇಯಿಸ್ದೆ. ನನ್ನ ಮಗ ಕೂಡ ತಿಂತಾನೆ, ಅವ್ನಿಗೆ ಎಣ್ಣೆ ಬೇಕು ಅಂತ ಆ ಥರ ಎಲ್ಲ ಏನಿಲ್ಲ. ನಾನೇ ಯಾವಾಗಾದರೂ ಒಂದು ಟೈಮ್ ಒಂದು ಚಪಾತಿಗೆ ಇಲ್ಲ ಎರಡು ಚಪಾತಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಲಾಸ್ಟಲ್ಲಿ ಹಂಗೆ ಸ್ವಲ್ಪ ಚೆನ್ನಾಗಿ ಬೇಯಿಸಿ ಕೊಡ್ತೀನಿ ತಿನ್ನಲಿ ಅಂತ ಹೇಳಿಬಿಟ್ಟು. ಈ ಸತಿ ಆ ಥರ ಮಾಡಲಿಲ್ಲ, ಎಲ್ಲ ಚಪಾತಿ ಕೂಡ ಸುಮ್ಮನೆ ಪ್ಲೇನಲ್ಲೇ ಎಲ್ಲ ಸುಟ್ಟು ಇಟ್ಟೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ.